ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯ ಅಂಗವಾಗಿ ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ಭಟ್ಕಳದ ಸರ್ಕಾರಿ ಮಾದರಿ ಕನ್ನಡ ಗಂಡು ಮಕ್ಕಳ ಶಾಲೆ ವಿದ್ಯಾರ್ಥಿಗಳಿಂದ ವಿಜ್ಞಾನ ಪ್ರಯೋಗದ ಮಾದರಿಗಳ ಪ್ರದರ್ಶನವು ಶುಕ್ರವಾರ ಚನ್ನಪಟ್ಟಣ ಹನುಮಂತ ದೇವಸ್ಥಾನ ಸಭಾಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ನಿವೃತ್ತ ಮುಖ್ಯಾಧ್ಯಾಪಕ ಎಂಕೆ ನಾಯ್ಕ್ ಅವರು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಪಾಲಕರು ಮಕ್ಕಳನ್ನು ಕಲಿಕೆಯ ಜೊತೆಗೆ ವಿಜ್ಞಾನದ ಆಸಕ್ತಿಯನ್ನು ರೂಢಿಸಿಕೊಳ್ಳುವಂತೆ ಮಾಡಬೇಕು. ವಿಜ್ಞಾನವು ಸಾಕಷ್ಟು ಮುಂದುವರೆದಿದ್ದು ಮೊಬೈಲ್ ಯುಗದ ತನಕ ಬಂದು ತಲುಪಿದೆ ಮತ್ತು ಮಾಹಿತಿಗಳು ಕ್ಷಣ ಮಾತ್ರದಲ್ಲಿ ಸಿಗಲಿದೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಮಕ್ಕಳನ್ನು ಚಿಕ್ಕಂದಿನಿಂದಲೇ ಅವರ ವಿಜ್ಞಾನ ಸಂಶೋಧನೆಗೆ ಪ್ರೇರೇಪಿಸಿ ಪ್ರೋತ್ಸಾಹಿಸಬೇಕಾದ ಜವಾಬ್ದಾರಿ ಪಾಲಕರದ್ದಾಗಿದೆ ಎಂದು ಹೇಳಿದರು.
ಹತ್ತೊಂಬತ್ತು ನೂರ ಏಳರಲ್ಲಿ ಸರಕಾರಿ ಸೇವೆಯನ್ನು ಸಲ್ಲಿಸ್ತಾರೆ. ನಂತರ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಫಿಸಿಕ್ಸ್ ವಿಷಯದಲ್ಲಿ ಪ್ರಾಧ್ಯಾಪಕರಾಗ್ತಾರೆ. ಪುನಃ ಈ ಬೆಳಕಿನ ಮೇಲೆ ಸಂಶೋಧನೆಯನ್ನು ಆರಂಭಿಸ್ತಾರೆ. ಸುಮಾರು ಹತ್ತೊಂಬತ್ತು ನೂರ ಇಪ್ಪತ್ತರಿಂದ ಇಪ್ಪತ್ತೆಂಟರ ತನಕ ನಿರಂತರವಾಗಿ ಈ ಬೆಳಕಿನ ಪರಿಣಾಮದ ಮೇಲೆ ಅಧ್ಯಯನವನ್ನು ಮಾಡಿ ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಒಂದು ಪ್ರಬಂಧವನ್ನು ಮಂಡಿಸ್ತಾರೆ. ಅದೇ ರಾಮನ್ ಎಫೆಕ್ಟ್ ಅಂತಂದು. ಈ ರಾಮನ್ ಎಫೆಕ್ಟ್ನಿಂದಾಗಿ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಅವರಿಗೆ ನೊಬೆಲ್ ಪಾರಿತೋಷಿಕ.
ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಪತ್ರಕರ್ತ ಪ್ರಸನ್ನ ಭಟ್ ಮಾತನಾಡಿ, ಇಂದಿನ ಮಕ್ಕಳು ದೇಶದ ಸಂಪತ್ತು. ಅವರನ್ನು ಸಂಪತ್ಭರಿತರನ್ನಾಗಿಸುವ ಮಾರ್ಗವೆಂದರೆ ಅದು ಜ್ಞಾನವಾಗಿದೆ. ಜ್ಞಾನ ಶಿಕ್ಷಣದ ಜೊತೆಗೆ ಇಂದಿಗೆ ಅವಶ್ಯಕವಾದ ವಿಜ್ಞಾನದ ವಿಚಾರದಲ್ಲಿ ಅವರ ಆಸಕ್ತಿದಾಯಕ ವಿಷಯದಲ್ಲಿ ಅವರನ್ನು ಪಾಲಕರು ಪ್ರೋತ್ಸಾಹಿಸಬೇಕಾಗಿದೆ ಎಂದರು.
ಎಲೆಗಳ ಕೋಶಕ್ಕೆ ತಲುಪುತ್ತದೆ. ನಾನು ಬಣ್ಣ ಹಾಕಿರುವ ಬಣ್ಣ ಹಾಕಿರುವುದರಿಂದ ಇದು ಪ್ರಯಾಣ ಮಾಡಿದ್ದು ನೋಡುತ್ತದೆ.
ವಾಟರ್ ಕೂಲರ್ ಮೋಡದ ಇದು.
ಸಾಮಗ್ರಿ: ಬ್ಯಾಟರಿ, ಬಟನ್, ಬಜರ್, I R sensor. ಇದು ಗಾಡಿ ಅಥವಾ ಜನರು ಅಡ್ಡ ಬಂದರೆ
ಆಟೋಮೆಟಿಕ್ ಸೈರನ್ ಆಗ್ತದೆ.
ಕಲ್ಲಿಗೆ ದೊಡ್ಡದಾದ ಕಣಗಳನ್ನು ಹಿಡಿದುಕೊಳ್ಳುತ್ತದೆ. ಸಣ್ಣ ಕಲ್ಲು ಅದರಷ್ಟೇ ಇರುವ ಕಣಗಳನ್ನು ಹಿಡಿದುಕೊಂಡು ಜಲ್ಲಿಕಲ್ಲಿಗೆ ಹೋಗುತ್ತದೆ. ಜಲ್ಲಿಕಲ್ಲು ನೀರನ್ನು ಮಾತ್ರ ಬಿಡುತ್ತದೆ. ಸಣ್ಣ ಸಣ್ಣ ತೇಲುತ್ತಿರುವ ಮಣ್ಣನ್ನು ಹಿಡಿದು ಹೀರಿಕೊಳ್ಳುತ್ತದೆ. ಹತ್ತಿ ಮರಳನ್ನು ಮರಳನ್ನು ಹಿಡಿದುಕೊಂಡು ನೀರನ್ನು ಮಾತ್ರ ಬಿಡುತ್ತದೆ.
ಈ ಕ್ರಿಯೆಗೆ ಏನು ಹೇಳ್ತಾರೆ?
ಶಾಲೆಯ ಹಳೆ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷ ಜಿಎನ್ ಬಡಾಳ್ ಮಾತನಾಡಿ, ಮಕ್ಕಳಲ್ಲಿ ವಿಜ್ಞಾನವು ಬರಬೇಕಾದರೆ ಅದು ರೂಢಿಯಿಂದ ಬರಬೇಕಿದೆ. ಎಲ್ಲರೂ ಸಹ ಬಹುತೇಕವಾಗಿ ಚಿಕ್ಕಂದಿನಲ್ಲಿ ಸಿಕ್ಕ ವಸ್ತುಗಳಿಂದ ಏನನ್ನಾದರೂ ವಿಜ್ಞಾನ ಸಹಿತ ಪ್ರಯೋಗ ಮಾಡಿದ್ದೇವೆ. ಅದಕ್ಕೆ ಸರಿಯಾದ ಮಾರ್ಗದರ್ಶನ ಬೇಕಿದೆ. ಈ ಮಾರ್ಗದರ್ಶನ ನೀಡಲು ನಾನು ಸಿದ್ಧನಿದ್ದೇನೆ ಎಂದರು. ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಹರೀಶ್ ದೇವಾಡಿಗ್ ಮಾತನಾಡಿ, ಕನ್ನಡ ಶಾಲೆಯ ಮಕ್ಕಳೇ ಮುಂದೆ ವಿಜ್ಞಾನಿಗಳಾಗಬೇಕು ಎಂಬ ಆಶಯ ನಮ್ಮದು. ಕನ್ನಡ ಶಾಲೆಯು ಎಲ್ಲ ಹಂತದಲ್ಲಿಯೂ ಮುಂದೆ ಬರಬೇಕು. ಕನ್ನಡ ಶಾಲೆಗೆ ಪಾಲಕರು ಮಕ್ಕಳ ಸೇರ್ಪಡೆ ಹೆಚ್ಚಾಗಿ ಮಾಡಬೇಕು. ಕಾರಣ ನಮ್ಮ ಶಾಲೆಗಳ ಏಳಿಗೆಗೆ ಶಿಕ್ಷಕರಿಗೆ ಪಾಲಕರ ಸಾಥ್ ಪ್ರಮುಖವಾದದ್ದು. ನಮ್ಮಲ್ಲಿ ಶಿಕ್ಷಣದ ಜೊತೆಗೆ ಸಂಸ್ಕಾರ ನೀಡಬೇಕಾಗಿದೆ ಎಂದರು.
ಟಿವಿ ವಯರ್, ಒಂದು ಬ್ಲೇಡ್, ಒಂದು ಪೆನ್ಸಿಲ್, ಎರಡು ಎಕ್ಸ್ಟ್ರಾ ವಯರ್. ಮೊದಲು ಪೆನ್ಸಿಲ್ನ ಸೀಸವನ್ನು ಚೂಪಾಗಿ ಕೆತ್ತಬೇಕು. ಆದ ನಂತರ ಎರಡು ವೈರಲ್ಲಿ ಒಂದು ವೈರನ್ನು ಪೆನ್ಸಿಲ್ನ ಸೀಸಕ್ಕೆ ಸುತ್ತಬೇಕು. ಸುತ್ತಾದ ನಂತರ ಇನ್ನೊಂದು ವೈರನ್ನು ಬ್ಲೇಡ್ಗೆ ಸುತ್ತಿದ ಸುತ್ತಬೇಕು. ಆದ ನಂತರ ಟಿ ವಿ ವಯರನ್ನು ವಿದ್ಯುತ್ ಸ್ವಿಚ್ ಬೋರ್ಡ್ಗೆ ಹಾಕಬೇಕು. ಸ್ವಿಚ್ ಬೋರ್ಡ್ಗೆ ಹಾಕಿ ಅದನ್ನು ಆನ್ ಮಾಡಿ ಪೆನ್ಸಿಲ್ನ ಸೀಸವನ್ನು ಬ್ಲೇಡ್ಗೆ ತಾಕಿಸಿದಾಗ ವೆಲ್ಡಿಂಗ್ ಆಗುತ್ತೆ.
ಕೆಳಗೆ ತಾಕ್ಸ್ರಾಗ್ತದೆ ಕೆಳಗೆ ಇದಕ್ಕೆ.
ಕೆಳ ಕೆಳ.
ಪೆನ್ಸಿಲ್ ಒಂದು ಅವಾಹಕ ವಸ್ತು. ಆದರೆ ಪೆನ್ಸಿಲ್ ಒಳಗಿರುವ ಸೀಸವು ವಾ
ಪೆನ್ಸಿಲ್ ವಾಕನ?
ಪೆನ್ಸಿಲ್ ಒಳಗಿರುವ ಕರೆಕ್ಟ್ ಆಯ್ತಾ ಅವ್ರು
ಹಾಂ ಹಾಂ ಸರಿ. ಹಾಂ ಹಾಂ
ಪೆನ್ಸಿಲ್ ಒಳಗಿರುವ ಸೀಸವು ವಾಹಕ ವಸ್ತುವಾಗಿದೆ.
ಹೇಳಿ. ಹಾಂ,
ಎಸ್ ಎಸ್
ಈಗ ನಾನು ಬಲೂನನ್ನು ಮೇಲ್ಮುಖ ಹಿಡಿದುಕೊಳ್ಳುತ್ತೇನೆ. ಬಲೂನ್ನಲ್ಲಿ ಇದ್ದ ಇನೋ ನೀರಿಗೆ ಬಿದ್ದು ಅಲ್ಲಿ ಅನಿಲ ಉತ್ಪನ್ನವಾಗುತ್ತದೆ. ಅನಿಲ ಬಲೂನ್ನಲ್ಲಿ ತುಂಬಲು ಸ್ಟಾರ್ಟ್ ಆಗುತ್ತದೆ.
ಯಾವ ಅನಿಲ ಅಂತ ಗೊತ್ತದು? ಹಾಂ, ಯಾವುದು? ಯಾವ ಗ್ಯಾಸ್ ಅಲ್ಲ, ಅದು ಯಾವ?
ಇದನ್ನು ಮಾಡಲು ಬೇಕಾದ button, L L E D bulb, ಅದಕ್ಕೆ ಟೂ ಪಾಯಿಂಟ್ ಟೂ.
ಸೈರನ್ ಆಗ್ತದಾ? ಸೈರನ್ ಆಗ್ತದಾ? ಯಾರ ಎಂಟ್ರಿ ಆದಾಗ
ಕೈ ಹಾಕಿದ್ರೆ ಹೋಗ್ತದ?
ಹಾಂ, ಎಂಟ್ರಿ ಆಗ್ತದೆ. ಅಲ್ಲಿ ಹೋದ್ರೆ ನೀವು ಸಡನ್ಲಿ ಹೋಗಿ ಮೂವ್ ಆಗ್ತದೆ.
ಈಗ ನಾವು ಎರಡು ಎರಡು ವೈರ್ಗಳ ಶೆಲ್ನ ಎರಡು ವೈರ್ಗಳು ಒಟ್ಟಿಗೆ ಜೋಡಿಸಬಾರದು.
ಅದು ನಿರ್ವಾತ, ಎಲ್ಲ ನಿರ್ವಾತ ಆದ್ಮೇಲೆ
ಏಕೆಂದರೆ ಶೆಲ್ನ ಎರಡು ವೈರ್ ಜೋಡಿಸಿದಾಗ ಅದರೊಳಗಿನ ಕೆಮಿಕಲ್ಸ್ ಒಟ್ಟಿಗೆ ಸೇರಿ ಬ್ಲಾಸ್ಟ್ ಬ್ಲಾಸ್ಟ್ ಆಗುತ್ತದೆ. ಹಾಗೂ ಈ ಡ್ರೋನನ್ನು ಹಲವಾರು ಕಡೆ ಉಪಯೋಗಿಸುತ್ತಾರೆ. ಎಲ್ಲೆಲ್ಲಿ ಎಂದರೆ, ನಮ್ಮ ಸೈನಿಕರು, ಹೊರದೇಶದಿಂದ ಸೈನಿಕರು ಬರುತ್ತಾರೆ ಈ ಡ್ರೋನಲ್ಲಿ.
ಎಸ್ಡಿಎಂಸಿ ಉಪಾಧ್ಯಕ್ಷೆ ಸುಶೀಲಾ ಮೊಗೇರ್ ಉಪಸ್ಥಿತರಿದ್ದರು. ಶಾಲೆಯ ಮುಖ್ಯಾಧ್ಯಾಪಕ ಜನಾರ್ದನ್ ಮೊಗೇರ್ ಅತಿಥಿಗಳನ್ನು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಾಲಾ ಶಿಕ್ಷಕಿ ಪದ್ಮಾ ನಾಯ್ಕ್ ಎಲ್ಲರನ್ನೂ ವಂದಿಸಿದರು. ಇದಕ್ಕೂ ಪೂರ್ವದಲ್ಲಿ ಶಾಲೆಯ ಒಂದನೇ ತರಗತಿಯಿಂದ ಏಳನೇ ತರಗತಿಯ ಅರವತ್ತಾರು ವಿದ್ಯಾರ್ಥಿಗಳೆಲ್ಲರೂ ವಿವಿಧ ಮಾದರಿಯ ವಿಜ್ಞಾನ ಪ್ರಯೋಗವನ್ನು ಕಾರ್ಯಕ್ರಮಕ್ಕೆ ಆಗಮಿಸಿದ ಅತಿಥಿಗಳಿಗೆ ಮತ್ತು ಪಾಲಕರ ಮುಂದೆ ಮಂಡಿಸಿ ಅತಿಥಿಗಳ ಪ್ರಶ್ನೆಗೆ ಉತ್ತರಿಸಿ ಅವರ ಪ್ರಯೋಗವನ್ನು ವಿವರಿಸಿದ್ದರು. ಅತಿಥಿಗಳು ಹಾಗೂ ಪಾಲಕರು ವಿದ್ಯಾರ್ಥಿಗಳ ವಿಜ್ಞಾನ ಪ್ರಯೋಗಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಉದಯ್ ನಾಯ್ಕ್, Nudisiri news, Bhatkal.